ಸೊ ಇದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಈ TEM ಕೋರ್ಸದು ಬೆಲೆ ಬಂದ್ಬಿಟ್ಟು 10 ಲಕ್ಷಕ್ಕಿಂತ ಹೆಚ್ಚು. ನೀನು 10 ಲಕ್ಷ ಕೊಟ್ಟರು ಈ TEM ಕೋರ್ಸಿಗೆ ಅದು ಕಡಿಮೆನೆ. ಅದು ನಾನು ಹೇಳ್ತಾ ಇಲ್ಲ, TEM ವಿದ್ಯಾರ್ಥಿಗಳು ಹೇಳ್ತಾ ಇರೋದು. ಎಷ್ಟೋ ಜನಕ್ಕೆ ಬಾಡಿನಲ್ಲಿ ವಾಟರ್ ಮೆಟಬಾಲಿಸಮ್ ಆಗದೆ, ಫಿಲ್ಟರ್ ಆಗದೆ ಕೈಕಾಲು ಊತ ಬಂದಿರ್ತವೆ. ಅದು ಒಂದು ಸಿಂಪಲ್ ಫುಡ್ಡಲ್ಲಿ ನಮ್ಮ ಕ್ಲಿನಿಕ್ಗೆ ಬಂದರೆ ಹೇಳ್ತೀವಿ, ಒಂದೆರಡು ಬದನೆಕಾಯಿ ಒಂದು ಟೊಮಾಟೊ ತಗೊಂಡು ಮಿಕ್ಸಿಗೆ ಹಾಕ್ಬಿಟ್ಟು ಬಟ್ಟೆಯಲ್ಲಿ ಸೋಸ್ಬಿಟ್ಟು ಆ ನೀರು ಕುಡೀರಿ ಅಂತ. 3-4 ದಿನ ಕುಡಿಯೋದ್ರೊಳಗಡೆ ಕಾಲು ಊತ ಕಮ್ಮಿ ಆಗಿರುತ್ತೆ. ಇಲ್ಲೊಂದು ಪ್ರೆಷರ್ ಪಾಯಿಂಟ್ ಹೇಳ್ತೀವಿ, ಜಸ್ಟ್ ಒಂದು ಪ್ರೆಷರ್ ಪಾಯಿಂಟ್ ಪ್ರೆಸ್ ಮಾಡೋದ್ರಿಂದಾನೇ ನಿಮಗೆ ಕಾಲು ಊತ ಕಮ್ಮಿ ಆಗಿರುತ್ತೆ. ಇಷ್ಟು ಪ್ರಬಲವಾಗಿರ್ತಕ್ಕಂಥ TEM ಅನ್ನು ನಾವು ಕಲಿಸ್ಕೊಟ್ಟಾಗ, ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್, ನಿಮ್ಮ ಕೆಲಸ ಇಷ್ಟೇ, ಕಲಿಕೆ ನಮ್ಮ ಸಂಪೂರ್ಣ ವಿದ್ಯೆನ, ನಮ್ಮ ಸಂಶೋಧನೆ ಮಾಡಿರ್ತಕ್ಕಂಥ ಒಂದು ಸೀಕ್ರೆಟ್ಸ್ ಆಫ್ ಹೀಲಿಂಗನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಇದು ವೆರಿ ರೇರ್ ನಡೆಯೋದು. ನನಗೊಂದು ರಿಸಲ್ಟ್ ಬರುತ್ತಂದರೆ ಅವ್ರು ಅದನ್ನು ಬಚ್ಚಿಟ್ಕೊಳಕ್ಕೆ ನೋಡ್ತಾರೆ. ನನಗೂ ಸುಮಾರು ದಿವಸದಿಂದ ಈ ಒಂದು ಸೆಲೆಬ್ರೇಷನ್ ನೋಡೋದೇ ಒಂದು ಖುಷಿ. ನಮ್ಮ ಎಸ್ಪೆಷಲಿ ನಮ್ಮ ಸ್ಟಾಫ್ ಜೊತೆ, ಅದು ಟ್ರೆಕ್ಕಿಂಗ್ ಇರ್ಬೋದು, ಮೂವೀಸ್ ಇರ್ಬೋದು ಆ್ಯಂಡ್ ಪಾರ್ಟಿ ಇರ್ಬೋದು, always I enjoy. So thank you everyone, thank you. ನಂದೊಂದೇ ಅಲ್ಲಪ್ಪ, ಇನ್ಮೇಲೆ ಎಲ್ಲರೂ ಬರ್ತಡೇನ ಹಿಂಗೆ ಮಾಡೋಣ. We need celebration. ಯಾಕೆ ಅಂತಂದರೆ daily yin and yang energy ಬಗ್ಗೆ ಮಾತಾಡ್ತೀವಿ ಅಲ್ವಾ? ಸೊ ಯಾಂಗ್ ಎನರ್ಜಿ ಬೇಕು ಅಂದರೆ ಖುಷಿಯಾಗಿರ್ಬೇಕು, ಸ್ಯಾಟಿಸ್ಫೈಡ್ ಆಗಿರಬೇಕು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಬರುತ್ತೆ ಅಂದರೆ ಸೆಲೆಬ್ರೇಷನ್ ಇಂದ, when we celebrate, ಹೌದು ತಾನೆ? ಇನ್ನೊಂದು ನಮ್ಮ ಅಕಾಡೆಮಿ ಕಡೆಯಿಂದ ಈ ವರ್ಷ ಸಂಕ್ರಾಂತಿಗೆ ಒಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಯಿತು. ಈ ಹೊಸ ಬ್ಯಾಚಲ್ಲಿ ಇಲ್ಲಿವರೆಗೂ ಇಂಡಿಯಾದ ಹಿಸ್ಟ್ರಿನಲ್ಲಿ ಆಗಿಲ್ಲಾರದೊಂದು ಘಟನೆ ನಡೀತು. ಇಂಡಿಯಾದಲ್ಲಿ ಯಾವುದೇ ಒಂದು ಆಲ್ಟರ್ನೇಟ್ ಮೆಡಿಸಿನ್ ಕಾಲೇಜ್ ಇರ್ಬೋದು, ಇನ್ಸ್ಟಿಟ್ಯೂಟ್ ಇರ್ಬೋದು, ಒಂದು 50 ಜನಕ್ಕೋ 60 ಜನಕ್ಕೋ ಟ್ರೈನಿಂಗ್ ಕೊಡೋರು. ಅದು Accupressure ಇರ್ಬೋದು, Acupuncture ಇರ್ಬೋದು, ಆ್ಯಂಡ್ ಆಯುರ್ವೇದ ಇರ್ಬೋದು, ಸಿದ್ಧ, ಯುನಾನಿ, ಯೋಗ. ಸೊ 50-100 ಜನಕ್ಕೆ ಟ್ರೈನಿಂಗ್ ಕೊಡೋರು. ಬಟ್ ಇತಿಹಾಸದಲ್ಲಿ ಮೊದಲನೇ ಸಾರಿ ಸಂಕ್ರಾಂತಿ 2025 ಮರೆಯಲಾರದ ದಿನ, ನಮ್ಮ ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಕೋರ್ಸಿಗೆ 3000 ವಿದ್ಯಾರ್ಥಿಗಳು ಜಾಯ್ನ್ ಆದರು. ಆ ಜಾಯ್ನ್ ಆದ ವಿದ್ಯಾರ್ಥಿಗಳಲ್ಲಿ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ರೈತರಿದ್ದಾರೆ, ಹೌಸ್ ವೈಫ್ ಇದ್ದಾರೆ. ಈ ಕಳೆದ 10 ತಿಂಗಳ ಜರ್ನಿಯಲ್ಲಿ ಅವರೆಲ್ಲರೂ ಹೀಲರ್ಸಾಗಿ ಕನ್ವರ್ಟ್ ಆಗಿದ್ದಾರೆ. ಅವರಲ್ಲಿ ಎಷ್ಟು ಎಷ್ಟು ಕಾನ್ಫಿಡೆಂಟ್ ಇದೆ ಅಂದರೆ, ಲೈಫ್ ಲಾಂಗ್ ನಾನು ಡಾಕ್ಟ್ರ್ ತಾಗ ಹೋಗಲ್ಲ, ಮೆಡಿಸಿನ್ ಅವಶ್ಯಕತೆ ಇಲ್ಲ ನನಗೆ, ನಮ್ಮ ಮನೇಲಿ ಎಲ್ಲರನ್ನೂ ನಾನೇ ವಾಸಿ ಮಾಡ್ತೀನಿ, ಅದೇನಿದ್ರು ನಾನು ಡಯಾಗ್ನೈಸ್ ಮಾಡ್ತೀನಿ. ಒಂದು ನಾಡಿ ನೋಡೋದಿರ್ಬೋದು, ಟಂಗ್ ಡಯಾಗ್ನೋಸಿಸ್ ಇರ್ಬೋದು, ಸಿಂಪ್ಟಮ್ ಅನಾಲಿಸಿಸ್ ಇರ್ಬೋದು, Colortherapy ಇರ್ಬೋದು, Accupressure, Acupuncture ಅದ್ಭುತವಾಗಿ ಕಲಿತಿದ್ದಾರೆ. ಇನ್ನೂ ಸುಮಾರು Revision classes, case studies and clinical ethics ಅದೆಲ್ಲ ಫಾಲೋ ಅಪ್ ಕ್ಲಾಸಸ್ಸಲ್ಲಿರುತ್ತೆ. I am very very thankful. TEM 2025ಲ್ಲಿ ಯಾರೆಲ್ಲ ಜಾಯ್ನ್ ಆಗಿದ್ದಾರೆ, ಇವತ್ತು ಅಕಾಡೆಮಿ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಈ ಸಂಕ್ರಾಂತಿ ಬ್ಯಾಚ್ ತುಂಬಾ ಕಾರಣ. ಈ 3000 ವಿದ್ಯಾರ್ಥಿಗಳು ಹಳ್ಳಿ ಹಳ್ಳಿನಲ್ಲಿ ನಮ್ಮ Basava Acu Academy TEM ಕೋರ್ಸನ್ನು ಪ್ರಚಾರ ಮಾಡಿರೋದ್ರಿಂದ ಇವತ್ತು ಪ್ರತಿ ಡಿಸ್ಟಿಕಲ್ಲಿ ಆ್ಯಂಡ್ ಪ್ರತಿ ತಾಲೂಕಿನಲ್ಲಿ ಫ್ರೀ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕದ ವಿವಿಧ ಕಡೆ ಹೆಲ್ತ್ ಕ್ಯಾಂಪ್ಸ್ ನಡೀತಾ ಇದೆ. ಅವರೆಲ್ಲ ಹೀಲರ್ಸಿಗೂ ನನ್ನ ಕಡೆಯಿಂದ ಮತ್ತು ಅಕಾಡೆಮಿ ಕಡೆಯಿಂದ ತುಂಬ ತುಂಬ thanks. ಪ್ರತಿ ಹೆಲ್ತ್ ಕ್ಯಾಂಪ್ನಲ್ಲೂ 400, 500, 800, 1000 ಜನಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾಯಿದ್ವಿ. ಯಾಕೆ ಕೊಡ್ತಾ ಇದ್ದೀವಿ ಅಂತಂದರೆ, ನಿಮ್ಮ ಬಹುದಿನಗಳ ಕಾಯಿಲೆ ಒಂದು ಮೆಂತೆಕಾಳು, ಒಂದು ಪೆಪ್ಪರ್, ಒಂದು ಕಲರ್ ಡಾಟ್ ಹಾಕೋದ್ರಿಂದ ವಾಸಿಯಾಗುತ್ತೆ. ವಾಸಿ ಆಗುತ್ತಂದರೆ ಇದು ಮೂಢನಂಬಿಕೆ ಅಲ್ಲ. ಇದನ್ನು ಅವರು 1-2 ವರ್ಷಗಳ ಕಾಲ ಸಂಪೂರ್ಣ ಅಧ್ಯಯನ ಮಾಡಿರ್ತಾರೆ, ಡೀಪ್ ಸ್ಟಡಿ ಮಾಡಿರ್ತಾರೆ, ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಿರ್ತಾರೆ. ಅವರ ಒಂದು ಅನುಭವದ ಮೇಲೆ ಅವರೇ ಎಲ್ಲ ಹೀಲರ್ಸು ತಮಗೆ ತಾನೇ ಸುಮಾರು ಕಾಯಿಲೆ ವಾಸಿಯಾಗಿರ್ತಾರೆ. ಆ ಅದ್ಭುತವಾದ ಹೀಲಿಂಗನ್ನು ಅವರು ಪಡೆದ ಮೇಲೆ ಇದನ್ನು ಜನಕ್ಕೆ ಹಂಚಬೇಕು, ಇದು ಜನಕ್ಕೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಅವ್ರು ಇದನ್ನು ಅವರು ಹೆಲ್ತ್ ಕ್ಯಾಂಪ್ ಮಾಡಿಬಿಟ್ಟು ಎಲ್ಲ ಕಡೆ ಇದು ಮಾಡ್ತಿದ್ದಾರೆ. ಇವತ್ತು ಯಾರೆಲ್ಲ ನಮ್ಮ TEM course ಮಾಡಿದಾರೋ ಅವರು ದಿನ ಹತ್ತಾರು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಕೆಲವು ಹೀಲರ್ ಅಂತೂ ನೂರಾರು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಬಳ್ಳಾರಿಯಲ್ಲಿ ಗಂಗಾಧರ್ ಇರ್ಬೋದು, ಅಂಡ್ ಶಂಕರ್ ಹೂಗಾರ್ ಬಿಜಾಪುರದಲ್ಲಿರ್ಬೋದು. ಒಂದು ದಿವಸಕ್ಕೆ 150-200 ಪೇಷಂಟ್ ನೋಡ್ತಾರೆ. ನೋಡಿ, ಇವರೆಲ್ಲ ಡಿಗ್ರಿ ಮಾಡಿರೋ ಹುಡುಗರು, ಜಸ್ಟ್ 25-26 ವರ್ಷದವರು. ಅವರಿಗೆ ಇಷ್ಟು ಪ್ರಬಲವಾಗಿರ್ತಕ್ಕಂಥ TEM ಅನ್ನ ನಾವು ಕಲಿಸ್ಕೊಟ್ಟಾಗ, ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್, ನಿಮ್ಮ ಕೆಲಸ ಇಷ್ಟೇ, ಕಲಿಗೆ ನಮ್ಮ ಸಂಪೂರ್ಣ ವಿದ್ಯೆನ, ನಮ್ಮ ಸಂಶೋಧನೆ ಮಾಡಿರ್ತಕ್ಕಂಥ ಒಂದು ಸೀಕ್ರೆಟ್ಸ್ ಆಫ್ ಹೀಲಿಂಗನ್ನು ನಾವು ನಿಮ್ಗೆ ಹೇಳ್ಕೊಡ್ತೀವಿ. ಇದು ವೆರಿ ರೇರ್ ನಡೆಯೋದು. ನನಗೊಂದು ರಿಸಲ್ಟ್ ಬರುತ್ತಂದರೆ ಅವ್ರು ಅದನ್ನು ಬಚ್ಚಿಟ್ಕೊಳಕ್ಕೆ ನೋಡ್ತಾರೆ. ಬಟ್ ಬಸವ ಅಕಾಡೆಮಿನಲ್ಲಿ ಯಾವುದೇ ಹೀಲರ್ ಇರ್ಬೋದು, ನಾನಿರ್ಬೋದು, ನಾಣಿ ಇರ್ಬೋದು, ಮತ್ತು ಸುಮಾರು ಯಾರೆಲ್ಲ ಟ್ರೈನರ್ಸ್ ಇದ್ದಾರೆ, ಎಲ್ಲರೂ ನಮಗೇನು ಗೊತ್ತು ಅದು ಸಂಪೂರ್ಣವಾಗಿ ಜನಕ್ಕೆ ತಲುಪಿಸೋ ಕೆಲಸ ಮಾಡ್ತಾಯಿದ್ವಿ. ತಲುಪಿಸೋದ್ರಿಂದ ಉದ್ದೇಶ ಒಂದೇ, ಮನೆ ಮನೆಯಲ್ಲಿ ಹೀಲರ್ಸ್ ಇರಬೇಕು ಅಂತ. ನನಗೆ ಗೊತ್ತು, ನಿಮ್ಮ 10 ವರ್ಷಗಳ ಎಸಿಡಿಟಿ ಒಂದು ಕಲರಲ್ಲಿ ಹೋಗುತ್ತೆ, ನಿಮ್ಮ ಒಂದು 4-5 ವರ್ಷದಿಂದ ಸಫರ್ ಆಗಿರ್ತಕ್ಕಂಥ ಪೈಲ್ಸ್ ಒಂದು ಪಾಯಿಂಟಲ್ಲಿ ಹೋಗುತ್ತೆ, ನೀವು ಹತ್ತಾರು ವರ್ಷದಿಂದ ಸಫರ್ ಆಗ್ತಿರ್ತಕ್ಕಂಥ ಡಯಾಬಿಟೀಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಏರ್ ಫಾಲ್ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಗೈನಕಾಲಜಿಕಲ್ ಪ್ರಾಬ್ಲಮ್ ಇರ್ಬೋದು, ಮುಟ್ಟಿನ ದೋಷ ಇರ್ಬೋದು, ಇವೆಲ್ಲದನ್ನ ತುಂಬ ಸುಲಭವಾಗಿ ನೀವು based on traditional Chinese medicine ಮತ್ತು ಆಯುರ್ವೇದಿಕ್ ಪ್ರಿನ್ಸಿಪಲ್ ಮೇಲೆ ಡಯಾಗ್ನೈಸ್ ಮಾಡಿ ಟ್ರೀಟ್ ಮಾಡ್ಬೋದು, ಅದು ಯಾವುದೇ ಔಷಧಿ ಇಲ್ಲದೆ. ಸೊ ಇದು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಈ TEM ಕೋರ್ಸದು ಬೆಲೆ ಬಂದ್ಬಿಟ್ಟು 10 ಲಕ್ಷಕ್ಕಿಂತ ಹೆಚ್ಚು. ನೀನು 10 ಲಕ್ಷ ಕೊಟ್ಟರು ಈ TEM ಕೋರ್ಸಿಗೆ ಅದು ಕಡಿಮೆನೆ. ಅದು ನಾನು ಹೇಳ್ತಾ ಇಲ್ಲ, TEM ವಿದ್ಯಾರ್ಥಿಗಳು ಹೇಳ್ತಾ ಇರೋದು. ಎಷ್ಟೋ ಜನಕ್ಕೆ ಬಾಡಿನಲ್ಲಿ ವಾಟರ್ ಮೆಟಬಾಲಿಸಮ್ ಆಗದೆ, ಫಿಲ್ಟರ್ ಆಗದೆ ಕೈಕಾಲು ಊತ ಬಂದಿರ್ತವೆ. ಅದು ಒಂದು ಸಿಂಪಲ್ ಫುಡ್ಡಲ್ಲಿ ನಮ್ಮ ಕ್ಲಿನಿಕ್ಕಿಗೆ ಬಂದರೆ ಹೇಳ್ತೀವಿ, ಒಂದೆರಡು ಬದನೆಕಾಯಿ ಒಂದು ಟೊಮಾಟೊ ತಗೊಂಡು ಮಿಕ್ಸಿಗೆ ಹಾಕ್ಬಿಟ್ಟು ಬಟ್ಟೆಯಲ್ಲಿ ಸೋಸ್ಬಿಟ್ಟು ಆ ನೀರು ಕುಡೀರಿ ಅಂತ. 3-4 ದಿನ ಕುಡಿಯೋದ್ರೊಳಗಡೆ ಕಾಲು ಊತ ಕಮ್ಮಿ ಆಗಿರುತ್ತೆ. ಇಲ್ಲೊಂದು ಪ್ರೆಷರ್ ಪಾಯಿಂಟ್ ಹೇಳ್ತೀವಿ, ಜಸ್ಟ್ ಒಂದು ಪ್ರೆಷರ್ ಪಾಯಿಂಟ್ ಪ್ರೆಸ್ ಮಾಡೋದ್ರಿಂದಾನೇ ನಿಮಗೆ ಕಾಲು ಊತ ಕಮ್ಮಿ ಆಗಿರುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.